ನಲವತ್ತು ಕೋಟಿಗಿಂತಲೂ ಹೆಚ್ಚಿನ ಜನರು ಒಂದೇ ಜಾಗದಲ್ಲಿ ಸೇರುತ್ತಾರೆ ಎಂದರೆ ನೀವು ನಂಬುತ್ತೀರಾ? ಹೌದು, ನಂಬಲೇಬೇಕು. ಅಂತಹ ಒಂದು ಶಕ್ತಿ ನಮ್ಮ ಹಿಂದೂ ರಾಷ್ಟ್ರದಲ್ಲಿ, ನಮ್ಮ ಸನಾತನ ಧರ್ಮದಲ್ಲಿ ಇದೆ. ಅದು ಎಲ್ಲಿ, ಯಾವಾಗ ಎಂದು ನೋಡುವುದಾದರೆ ಅದು ಕುಂಭಮೇಳದ ಸಂದರ್ಭ. ಈ ಸಂದರ್ಭದಲ್ಲಿ ನಲವತ್ತು ಕೋಟಿಗಿಂತಲೂ ಹೆಚ್ಚಿನ ಜನರು ಒಂದೇ ಭಾಗದಲ್ಲಿ ಭಕ್ತಿಯಿಂದ ಸೇರುತ್ತಾರೆ. ಈಗ ಮೊದಲು ನಾವು ಕುಂಭಮೇಳದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳಿಯುತ್ತಾ ಹೋಗೋಣ. ಕುಂಭಮೇಳ ಎಂದರೇನು, ಇದು ಯಾವಾಗ ನಡೆಯುತ್ತೆ, ಎಲ್ಲಿ ನಡೆಯುತ್ತೆ, ಇದರ ಇತಿಹಾಸ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯೋಣ ಬನ್ನಿ. ಕುಂಭಮೇಳ ಇದು ಹಿಂದೂಗಳ ಧಾರ್ಮಿಕ ಆಚರಣೆಯಾಗಿದ್ದು, ಇದನ್ನು ಹನ್ನೆರಡು ವರ್ಷಗಳ ಅವಧಿಯಲ್ಲಿ ನಾಲ್ಕು ಬಾರಿ ಮತ್ತು ನಾಲ್ಕು ಪವಿತ್ರ ತೀರ್ಥಕ್ಷೇತ್ರಗಳಲ್ಲಿ ಆಚರಿಸಲಾಗುತ್ತದೆ. ಆ ಕ್ಷೇತ್ರಗಳು ಉತ್ತರಾಖಂಡದ ಗಂಗಾ ನದಿಯ ಹರಿದ್ವಾರ, ಮಧ್ಯಪ್ರದೇಶದ ಶಿಪ್ರಾ ನದಿಯ ಉಜ್ಜಯಿನಿ, ಮಹಾರಾಷ್ಟ್ರದ ಗೋದಾವರಿ ನದಿಯ ನಾಸಿಕ್ ಮತ್ತು ಉತ್ತರ ಪ್ರದೇಶದ ಗಂಗಾ, ಯಮುನಾ, ಸರಸ್ವತಿ ಈ ಮೂರು ನದಿಗಳ ತ್ರಿವೇಣಿ ಸಂಗಮವಾದ ಪ್ರಯಾಗ್ರಾಜ್. ಪ್ರಯಾಗ್ರಾಜ್ನಲ್ಲಿ ನಡೆಯುವ ಕುಂಭಮೇಳವು ಹೆಚ್ಚು ವಿಶಿಷ್ಟ ಮತ್ತು ವೈವಿಧ್ಯಮಯವಾಗಿದ್ದು, ಇದು ತ್ರಿವೇಣಿ ಸಂಗಮದ ಮಡಿಲಿನಲ್ಲಿ ನಡೆಯುವುದರಿಂದ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ಈ ನದಿಗಳ ತಟದಲ್ಲಿ ಕುಂಭಮೇಳ ಆಯೋಜಿಸಲಾಗುತ್ತೆ. ಕುಂಭ ಎಂದರೆ ಅದೊಂದು ಅಮೃತ ತುಂಬಿದ ಮಡಿಕೆಯಾಗಿದ್ದು, ಈ ಮಡಿಕೆಯನ್ನು ಶ್ರೀಮಾನ್ ವಿಷ್ಣು ಸಮುದ್ರ ಮಂಥನ ಸಮಯದಲ್ಲಿ ದೇವತೆಗಳ ಮತ್ತು ರಾಕ್ಷಸರ ಸಂಘರ್ಷದ ನಡುವೆ ದೇವತೆಗಳ ಪರವಾಗಿ ಆ ಮಡಿಕೆಯನ್ನು ಎತ್ತಿಕೊಂಡು ಓಡುತ್ತಾರೆ. ಆ ಸಂದರ್ಭದಲ್ಲಿ ಅದರಲ್ಲಿರುವ ಅಮೃತವು ಹನಿ ಹನಿಯಾಗಿ ನಾಲ್ಕು ಜಾಗಗಳಲ್ಲಿ ಬೀಳುತ್ತದೆ. ಆ ಜಾಗಗಳೇ ಇವತ್ತಿನ ನಮ್ಮ ಪುಣ್ಯ ತೀರ್ಥಯಾತ್ರಾ ಸ್ಥಳಗಳಾದ ಹರಿದ್ವಾರ, ಉಜ್ಜಯಿನಿ, ನಾಸಿಕ್ ಮತ್ತು ಪ್ರಯಾಗ್ರಾಜ್. ಈ ಕಾರಣಕ್ಕಾಗಿ ಕುಂಭಮೇಳವನ್ನು ಈ ಪುಣ್ಯಕ್ಷೇತ್ರಗಳಲ್ಲಿ ನಡೆಸಲಾಗುತ್ತದೆ.
ಕುಂಭಮೇಳವನ್ನು ಒಟ್ಟು ನಾಲ್ಕು ಪ್ರಕಾರವಾಗಿ ನೋಡಬಹುದು. ಮಹಾಕುಂಭಮೇಳ, ಪೂರ್ಣ ಕುಂಭಮೇಳ, ಅರ್ಧ ಕುಂಭಮೇಳ ಮತ್ತು ಮಾಘ ಕುಂಭಮೇಳ. ಹಾಗಾದರೆ ಈ ಎಲ್ಲ ಕುಂಭಮೇಳಗಳ ಅರ್ಥ ಏನು ಅಂತ ನೋಡೋದಾದರೆ, ಮಹಾಕುಂಭಮೇಳವು ಪ್ರತಿ ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ಹನ್ನೆರಡು ಪೂರ್ಣ ಕುಂಭಮೇಳದ ನಂತರ ನಡೆಯುವಂಥದ್ದಾಗಿದೆ. ಇನ್ನು ಪೂರ್ಣ ಕುಂಭಮೇಳ ಎಂದರೆ ಹರಿದ್ವಾರ್, ನಾಸಿಕ್, ಉಜ್ಜಯಿನಿ ಮತ್ತು ಪ್ರಯಾಗ್ರಾಜ್ ಈ ನದಿಗಳಲ್ಲಿ ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ತಿರುಗುವ ಕುಂಭಮೇಳವಾಗಿದೆ. ಇನ್ನು ಅರ್ಧ ಕುಂಭಮೇಳ ಎಂದರೆ ಪ್ರತಿ ಆರು ವರ್ಷಗಳಿಗೊಮ್ಮೆ ಹರಿದ್ವಾರ ಮತ್ತು ಪ್ರಯಾಗ್ರಾಜ್ಗಳಲ್ಲಿ ನಡೆಯುವ ಕುಂಭಮೇಳವಾಗಿದೆ. ಹಾಗೂ ಮಾಘ ಕುಂಭಮೇಳ ಎಂದರೆ ಅದನ್ನು ಪ್ರತಿ ವರ್ಷ ಮಾಘ ಮಾಸದಲ್ಲಿ ಅಂದರೆ ಜನವರಿಯಿಂದ ಫೆಬ್ರವರಿ ತಿಂಗಳಿನವರೆಗೂ ತ್ರಿವೇಣಿ ಸಂಗಮವಾದ ಪ್ರಯಾಗ್ರಾಜ್ನಲ್ಲಿ ನಡೆಸಲಾಗುತ್ತದೆ. ಈ ಕುಂಭಮೇಳವನ್ನು ಮಿನಿ ಕುಂಭಮೇಳವೆಂತಲೂ ಕರೆಯಲಾಗುತ್ತದೆ. ಕುಂಭಮೇಳವನ್ನು ನದಿಗಳ ದಡದ ಮೇಲೆ ಯಾಕೆ ಆಯೋಜಿಸಲಾಗುತ್ತೆ, ಅಲ್ಲಿಯೇ ಯಾಕೆ ಆಚರಣೆ ಮಾಡಬೇಕು ಎನ್ನುವ ಪ್ರಶ್ನೆಗೆ ಉತ್ತರ, ಹಿಂದೂ ಧರ್ಮದ ಮಾಘ ಮಾಸದಲ್ಲಿ ಅಂದರೆ ಜನವರಿ ಮತ್ತು ಫೆಬ್ರವರಿ ತಿಂಗಳಿನಲ್ಲಿ ನಕ್ಷತ್ರಗಳು ಮತ್ತು ಗ್ರಹಗಳು ನಿರ್ದಿಷ್ಟ ರಾಶಿ ಚಕ್ರದಲ್ಲಿ ಬರುವುದರಿಂದ ನಮ್ಮ ಹಿಂದೂ ಧರ್ಮದಲ್ಲಿ ನದಿಗಳಿಗೆ ಪವಿತ್ರ ಸ್ಥಾನ ಇರುವುದರಿಂದ ಆ ಸಂದರ್ಭದಲ್ಲಿ ನದಿಯ ನೀರಿನಲ್ಲಿ ಸ್ನಾನ ಮಾಡಿದರೆ ನಮ್ಮ ಪಾಪಕರ್ಮಗಳು ತೊಳೆದು ಹೋಗುತ್ತವೆ ಅನ್ನೋ ನಂಬಿಕೆ. ಅದು ಬರೀ ಸ್ನಾನ ಅಲ್ಲ, ಪವಿತ್ರ ಸ್ನಾನ ಎಂದು ನಾವು ನಂಬಿದ್ದೇವೆ. ಇದು ಬರೀ ಭಾರತೀಯರ ನಂಬಿಕೆ ಮಾತ್ರ ಅಲ್ಲ, ಇಲ್ಲಿ ದೇಶ ವಿದೇಶಗಳ ಜನರು ಸಹ ಕುಂಭಮೇಳದ ಸಂದರ್ಭದಲ್ಲಿ ಆಗಮಿಸಿ ಇಂತಹ ಪುಣ್ಯ ಕಾರ್ಯಗಳಲ್ಲಿ ಪಾಲ್ಗೊಳ್ಳುತ್ತಾರೆ. ಇನ್ನು ನಮ್ಮ ಸರ್ವಶ್ರೇಷ್ಠ ಸನಾತನ ರಾಷ್ಟ್ರವಾದ ಭಾರತವು ಹಲವಾರು ಶರಣರ, ಸಂತರ, ಸಾಧುಗಳ ನೆಲೆಬೀಡಾಗಿದೆ. ಈ ಕಾರಣಕ್ಕಾಗಿ ಈ ಕುಂಭಮೇಳದಲ್ಲಿ ಹಲವಾರು ಸಂತರು, ಶರಣರು, ನಾಗಾ ಸಾಧುಗಳು, ಅಘೋರಿಗಳು ಲಕ್ಷಗಟ್ಟಲೆ ಬಂದು ಸೇರಿ ಈ ಕುಂಭಮೇಳವನ್ನು ತಮ್ಮದೇ ಆದ ರೀತಿಯಲ್ಲಿ ನಡೆಸಿಕೊಡುತ್ತಾರೆ. ಕುಂಭಮೇಳದ ಪ್ರತಿ ಅಣು ಅಣುವಿನಲ್ಲೂ ಅವರದ್ದೇ ಕಲರವ. ಇನ್ನು ಮುಂಬರುವ ಕುಂಭಮೇಳವು ಇದೇ ಜನವರಿ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಗಂಗಾ, ಯಮುನಾ, ಸರಸ್ವತಿ ನದಿಗಳ ತ್ರಿವೇಣಿ ಸಂಗಮವಾದ ಉತ್ತರ ಪ್ರದೇಶದ ಅಲಹಾಬಾದ್ನ ಪ್ರಯಾಗ್ರಾಜಲ್ಲಿ ನಡೆಯಲಿದೆ. ಅದಕ್ಕಾಗಿ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ಭವ್ಯ ಭಾರತದ ಹಬ್ಬಕ್ಕೆ ಸಾಕ್ಷಿಯಾಗಲಿದ್ದಾರೆ.
ಸ್ನೇಹಿತರೇ, ನಮ್ಮ ಸನಾತನ ಧರ್ಮದಲ್ಲಿ ಎಷ್ಟೆಲ್ಲ ವಿಶೇಷತೆಗಳಿವೆ ನೋಡಿ. ನಮ್ಮ ಪೂರ್ವಜರು ಕಾರಣವಿಲ್ಲದೆ ಯಾವ ಆಚರಣೆಗಳೂ ಮಾಡಿಲ್ಲ. ಮಾಡಿರುವ ಎಲ್ಲ ಆಚರಣೆಗಳಲ್ಲಿ ವೈಜ್ಞಾನಿಕ, ಧಾರ್ಮಿಕ, ಸಾಮಾಜಿಕ ಕಾರಣಗಳಿವೆ. ಅದರಂತೆ ಉತ್ತರ ಭಾರತವು ಹಲವಾರು ಧಾರ್ಮಿಕ ನಂಬಿಕೆಗಳ ಅಡಿಪಾಯವಾಗಿದೆ. ಭರತ ಭೂಮಿ ಅದ್ಭುತಗಳಲ್ಲಿ ಒಂದು. ಇಡೀ ಜಗತ್ತಿನಲ್ಲಿ ಸರ್ವಶ್ರೇಷ್ಠವಾದ ಧರ್ಮ ಅದು ನಮ್ಮ ಹಿಂದೂ ಧರ್ಮ. ಇಂತಹ ಧರ್ಮದಲ್ಲಿ ಜನಿಸಿದ ನಾವೇ ನಿಜಕ್ಕೂ ಪುಣ್ಯವಂತರು. ಸ್ನೇಹಿತರೆ, ಇದಾಗಿತ್ತು ಕುಂಭಮೇಳದ ಬಗೆಗಿನ ಒಂದಷ್ಟು ಮಾಹಿತಿ. ಮುಂದೆ ನಡೆಯಲಿರುವ, ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಜನವರಿ ಹದಿಮೂರರಂದು ನಡೆಯಲಿರುವ ಕುಂಭಮೇಳದಲ್ಲಿ ಏನೆಲ್ಲ ಅಂಶಗಳಿರಲಿವೆ, ಯಾವ ರೀತಿಯಾಗಿ ಎಷ್ಟು ವಿಜೃಂಭಣೆಯಿಂದ ಕುಂಭಮೇಳವನ್ನು ನಡೆಸಲಾಗುತ್ತಿದೆ ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಶ್ರೀರಾಮ್.